ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. ನಾನು ಇವತ್ತು ಶ್ರೀರಾಮರ ಬಗ್ಗೆ ಕೆಲವು ಮಾಹಿತಿಯನ್ನು ತಿಳಿಸ್ಲಿಕ್ಕೆ ಬಂದಿದ್ದೇನೆ. ಆತ್ಮ ರಾಮ ಆನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ. ಅಂದರೆ ಆತ್ಮಕಾರಕನಾದ ರಾಮನನ್ನು ಆನಂದವಾಗಿ ಮಲಗಿರುವಂಥ ಸೀತಾದೇವಿ ಅದು ಬೇಕು ಅಂತಾಳೆ. ಅಂದರೆ ನಮ್ಮ ಮನಸ್ಸು ಸಹ ಸೀತಾದೇವಿಯಾಗಿರುತ್ತೆ. ರಾಮ ಆತ್ಮಕಾರಕನು. ಆ ಒಂದು ಆಸೆಯನ್ನು ದೇವಿ ಕೇಳಿದಾಗ ಮಾಯಾ ಜಿಂಕೆ ಅನ್ನೋದು ನಮ್ಮ ಹತ್ರ ಯಾವಾಗೂ ಬರ್ತಾ ಇರುತ್ತೆ. ನಮಗೆಲ್ಲರಿಗೂ ಅದು ಬೇಕು ಅಂತಲೇ ನಮಗೆ ಆಸೆ. ಯಾವಾಗೂ ಆತ್ಮದಲ್ಲಿರುವಂಥ ನಾವು ಹೊರಗಡೆ ಪ್ರಪಂಚದಲ್ಲಿ ಅದು ಬೇಕು ಅದು ಬೇಕು ಅನ್ನೋ ರೀತಿಯಲ್ಲೇ ಇರ್ತೇವೆ. ಆಗ ನಮಗೆ ಹತ್ತು ತಲೆ ರಾವಣ ಬಂದು ಅಪಹರಣ ಮಾಡ್ತಾನೆ. ಹತ್ತು ತಲೆ ರಾವಣ ಅಂದರೆ ಯಾವ ಕ್ಯಾರೆಕ್ಟರ್ ಆದರೂ ಆಗಿರ್ಬೋದು. ದುಃಖ, ಅಸೂಯೆ, ಗರ್ವ, ಈ ರೀತಿಯಲ್ಲಿ ನಾನಾ ರೀತಿಯ ಹತ್ತು ಕ್ಯಾರೆಕ್ಟ್ರು ನಮ್ಮಲ್ಲಿ ಉದ್ಭವಿಸುತ್ತೆ. ಆಗ ಮನಸ್ಸು ಅಪಹರಣ ಆಗುತ್ತೆ. ಸೀತಾದೇವಿ ಅಂದರೆ ಮನಸ್ಸು ಅಂತ. ಅದು ಆ ಹತ್ತು ತಲೆಯ ರಾವಣನಿಗೆ ಅಪಹರಣ ಆಗುತ್ತೆ. ಅದಾದ ನಂತರ ಆಗ ಅಪಹರಣ ಆದಂಥ ಮನಸ್ಸನ್ನು ತಗೊಂಬರ್ಬೇಕಂದ್ರೆ ವಾಯುನಾಡಿಯನ್ನು ಚೆನ್ನಾಗಿ ಆಡಿಸ್ಬೇಕು. ಆ ವಾಯುನಾಡಿಯೇ ನಮ್ಮ ಹನುಮಂತ, ವಾಯುಪುತ್ರನು. ಅವನು ಮಾತ್ರ ಆ ಮನಸ್ಸನ್ನು ಕರ್ಕೊಂಡು ಬಂದು ನಮ್ಮನ್ನು ಒಂದು ಸ್ಥಿತಿಯಲ್ಲಿ ಮತ್ತೆ ನಮ್ಮ ಆತ್ಮದ ಜೊತೆ ಕನೆಕ್ಟ್ ಮಾಡಿಕೊಡೋದು ನಮ್ಮ ಹನುಮಂತ. ಅದಕ್ಕೋಸ್ಕರ ವಾಯುಪುತ್ರನು ಹನುಮಂತನಾಗಿರೋದ್ರಿಂದ ಸೀತಾದೇವಿ ಅಂದರೆ ಮನಸ್ಸನ್ನು ಕರ್ಕೊಂಬರ್ತಾರೆ. ಕರ್ಕೊಂಡು ಬಂದು ಸೀ ಸೀತಾರಾಮರ ಒಂದು ಪಟ್ಟಾಭಿಷೇಕ ಆಗುತ್ತೆ, ರಾವಣನ ವಧೆ ಆಗುತ್ತೆ. ಇದರ ಅರ್ಥ ಇಷ್ಟೇ, ಆತ್ಮದ ಜೊತೆ ಇದ್ದಾಗ ಆನಂದವಾಗಿ ನಾವಿರ್ಬಹುದು ಅಂತ.